ಸಾಯಂಕಾಲದ ತಕ್ಷಣ ಏನಾದರೂ ಕುರುಕುರು ತಿನ್ನಬೇಕು ಅಂತ ಅನಿಸುತ್ತಲ್ವ ಮಳೆ ಬರ್ತಾ ಇರುತ್ತೆ ಅದ್ರ ಜೊತೆ ಟೀ ಕಾಫಿ ಜೊತೆ ಈ ರೀತಿ ನಿಪ್ಪಟ್ಟು ಕುರುಂ ಕುರುಂ ನಿಪ್ಪಟ್ಟು ನೋಡಿ ನೋಡಿದ ತಕ್ಷಣ ತಿನ್ನಬೇಕು ಅನಿಸುತ್ತಲ್ವ ಈ ಇದು ತಿಂಗಳ ಗಟ್ಟಲೆ ಇಟ್ಟು ಹಾಳಾಗಲ್ಲ ಅಷ್ಟೊಂದು ರುಚಿಯಾಗಿರುತ್ತೆ ಈ ರೀತಿಯಾಗಿ ನಾವು ಸ್ವಲ್ಪ ಕರಿಬೇವು ಸೊಪ್ಪನ್ನು ಯೂಸ್ ಮಾಡಿ ಮಾಡೋಣ ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ರೇಣುಸ್ ರೆಸಿಪಿಗೆ ತಮ್ಮೆಲ್ರಿಗೂ ಸ್ವಾಗತ ಇವತ್ತು ನಿಪ್ಪಟ್ಟು ಸ್ವಲ್ಪ ಹೆಲ್ದಿಯಾಗಿ ಮಾಡೋಣ ಅಂತ ನಿಮಗೆ ತೋರಿಸ್ತೀನಿ ಏನೇನು ಬೇಕು ಅಂತ ನಾನಂತೂ ಆದಷ್ಟು ಎಲ್ಲ ಅಡಿಗೆಯಲ್ಲಿ ಕರಿಬೇವು ಸೊಪ್ಪನ್ನಂತೂ ಯಾವುದರಲ್ಲೂ ಏನು ರುಚಿಯಾಗಿ ಇರೋದಕ್ಕಿಂತ ನಾವು ಇನ್ನೂ ಆರೋಗ್ಯವಾಗಿರಬೇಕು ರುಚಿ ಇರಬೇಕು ಅದ್ರ ಜೊತೆ ಆರೋಗ್ಯಕರವಾದ ಈ ರೀತಿಯಾಗಿ ನಾವು ರೆಸಿಪಿ ಮನೆಯಲ್ಲೇ ತಿಂದರೆ ಎಲ್ಲರೂ ಆರೋಗ್ಯವಾಗಿರ್ತಾರೆ ಹಾಗೆ ರುಚಿ ಕೂಡ ಹೆಚ್ಚಾಗಿರುತ್ತೆ ಅಂತ ಹೇಳ್ತಾ ಈ ನಿಪ್ಪಟ್ಟನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ನಿಮಗೆ ಒಂದೊಂದಾಗಿ ತೋರಿಸ್ತೀನಿ ಇಲ್ಲಿ ಒಂದು ಅರ್ಧ ಬಟ್ಲಷ್ಟು ನಾನು ಒಣ ಕೊಬ್ಬರಿನ ತಗೊಂಡಿದ್ದೆ ಅದರಲ್ಲಿ ನಾನು ಒಂದು ಮುಕ್ಕಾಲಷ್ಟು ಪೀಸಸ್ ಆಗಿ ಈ ಥರ ಒಂದು ಚಾವಿನ ಸ್ಲೈಸ್ ಆಗಿ ಅಂದರೆ ಚಿಕ್ಕ ಚಿಕ್ಕ ಪೀಸ್ ಆಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಣ ಕೊಬ್ಬರಿ ಇದ್ರೆ ಅಂದರೆ ತಿಂಗಳಾಟ್ಲಿ ಇಟ್ಟರು ಹಾಳಾಗಲ್ಲ ಅಂತ ಅಷ್ಟೇ ಅಥವಾ ಹಸಿ ಕೊಬ್ಬರಿ ಕೂಡ ಯೂಸ್ ಮಾಡ್ಬೋದು ಸೊ ಇದನ್ನು ನಾನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಈ ರೀತಿಯಾಗಿ ನಾನು ಡ್ರೈ ಕೊಕೋನಟ್ ಅನ್ನು ಇದ್ದೀನಿ ಒಣ ಕೊಬ್ಬರಿ ಈ ಥರ ಪೀಸ್ ಮಾಡಿಕೊಂಡು ಹಾಕೊಂಡು ನಂತರ ಇಲ್ಲಿ ಸ್ಮಾಲ್ ಕಪ್ಪಲ್ಲಿ ಅಂದರೆ ನೋಡಿ ಈ ಸ್ಮಾಲ್ ಕಪ್ಪಲ್ಲಿ ಅಂದರೆ ಒಂದು ಇದು ಒಂದು ಅರ್ಧ ಕಪ್ಪಷ್ಟು ಅಂತ ಹೇಳ್ಬೋದು ಸ್ಮಾಲ್ ಕಪ್ಪಲ್ಲಿ ಒಂದು ಕಪ್ಪು ಶೇಂಗಾ ಬೀಜ ಹುರಿದು ಸಿಪ್ಪೆ ತೆಗೆದು ಇಟ್ಟಿದ್ದೀನಿ ಅದನ್ನು ಹಾಕೊಂಡಿದ್ದೀನಿ ಹಾಗೆ ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ಹುರುಗಡ್ಲೆ ಅದನ್ನು ಹಾಕೊಳ್ತಾ ಇದ್ದೀನಿ ಕಡಲೆ ಪಫ್ ಅಂತಾರಲ್ವ ಅದು ಹಾಗೆ ಒಂದು ಕಪ್ಪಷ್ಟು ಫ್ರೆಶ್ ಕರಿ ಲೀವ್ಸ್ ಅಥವಾ ಕರಿಬೇವು ಸೊಪ್ಪನ್ನು ಕೂಡ ಹಾಕೊಳ್ತಾ ಇದ್ದೀನಿ ಹಾಗೆ ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ನಿಮಗೆ ಜಾಸ್ತಿ ಬೇಕಾದರೆ ಹೆಚ್ಚು ಕಡಿಮೆ ಅಥವಾ ಖಾರ ಬೇಡ ಅಂದರೆ ಕಡಿಮೆ ಕೂಡ ಹಾಕ್ಕೋಬೋದು ಇದನ್ನೆಲ್ಲ ಹಾಕ್ಕೊಂಡು ನಂತರ ನಿಮಗೆ ತೋರಿಸ್ತೀನಿ ಒಂದು ಸ್ಪೂನಷ್ಟು ಇದರಲ್ಲಿ ಜೀರಿಗೆನ ಹಾಕೊಳ್ತಾ ಇದ್ದೀನಿ ಹಾಗೆ ಅರ್ಧ ಸ್ಪೂನಷ್ಟು ಅಜ್ಜಾಯಿನ್ ಅದನ್ನು ಕೂಡ ಈ ರೀತಿ ಕೈಯಲ್ಲಿ ಕ್ರಷ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಡೈಜೆಷನ್ಗೆ ತುಂಬ ಒಳ್ಳೆಯದು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಹಿಂಗೆ ಹಾಕೊತಾ ಇದ್ದೀನಿ ಸ್ವಲ್ಪ ಅರಿಶಿನ ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಒಂದು ಇಪ್ಪತ್ತು ಕಾಳು ಮೆಣಸು ಮಕ್ಕಳಿಗೆ ಈ ಥರ ಕಾಳು ಮೆಣಸೆಲ್ಲ ಹಾಕ್ಬಿಟ್ಟು ಸ್ನ್ಯಾಕ್ಸ್ ಕೊಟ್ಟರೆ ಅವರಿಗೆ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಕಾಳು ಮೆಣಸು ಸೊ ಅದನ್ನೆಲ್ಲ ಹಾಕಿ ಮೊದಲು ನೀರು ಹಾಕೊಳ್ಳ್ದೇನೆ ಡ್ರೈ ಇದನ್ನು ಪೌಡ್ರ್ ಮಾಡ್ಕೋಬೇಕು ಸ್ವಲ್ಪ ತರಿತರಿಯಾಗಿ ಇರಬೇಕು ನಿಮಗೆ ತೋರಿಸ್ತೀನಿ ನೋಡಿ ಈ ರೀತಿಯಾಗಿ ಬರಬೇಕು ನೋಡಿ ಎಷ್ಟು ಗ್ರೀನ್ ಆಗಿದೆ ಯಾಕಂದರೆ ಕರ್ಬೇವು ಸೊಪ್ಪು ಹಾಕಿದೀವಲ್ವಾ ಆ ಕರಿಬೇವ್ ಸೊಪ್ಪಿನ ಕಲರ್ ಅದು ನ್ಯಾಚುರಲ್ ಕಲರ್ ತುಂಬ ಚೆನ್ನಾಗಿರುತ್ತೆ ಕರಿಬೇವ್ ಸೊಪ್ಪು ನಮ್ಮ ಕಣ್ಣಿಗೆ ಕೂದಲಿಗೆ ಎಲ್ಲದಕ್ಕೂ ಒಳ್ಳೆಯದು ಶುಗರ್ ಇದ್ದವರಿಗೆ ಅಂತೂ ಅದು ರಾಮಬಾಣ ಕರ್ಬೇವು ಸೊಪ್ಪು ಸೊ ಇದನ್ನೆಲ್ಲ ನಾನೊಂದು ಪಾತ್ರೆ ತೆಗೆದು ಈಗ ಒಂದು ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕೊಂಡಿದ್ದೀನಿ ಹಾಗೆ ಇನ್ನೊಂದು ಕಪ್ಪು ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಒಂದು ಏಳರಿಂದ ಎಂಟು ಸ್ಪೂನಷ್ಟು ಎಣ್ಣೆನ ಹಾಕೋಬೇಕು ಕಾಯಿಸಿ ಆರಿಸಿ ಅಂದರೆ ಉಗುರು ಬೆಚ್ಚಗಿದ್ರೂ ಕೂಡ ಪರವಾಗಿಲ್ಲ ಸೊ ಬಿಸಿ ಮಾಡಿ ಸ್ವಲ್ಪ ಉಗುರು ಬೆಚ್ಚಿಗಿರೋ ಈ ಎಣ್ಣೆನ ಹಾಕ್ಕೊಂಡು ಮೊದಲು ಈ ರೀತಿಯಾಗಿ ಕಲಿಸ್ಕೋಬೇಕು ನೋಡಿ ಈ ರೀತಿಯಾಗಿ ಬರಬೇಕು ಸೊ ಇದು ಪರ್ಫೆಕ್ಟಾಗಿ ಆಗಿದೆ ಈಗ ಏನು ಮಾಡೋಣ ಅಂದರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡ್ಬಿಟ್ಟು ಕಲ್ಸ್ಕೋಬೇಕಾಗತ್ತೆ ಒಂದೇ ಸಲ ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ ಯಾಕಂದರೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ ಸೊ ಹಾಗಾಗಿ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ನೀರು ನಾನು ಯಾವ ರೀತಿ ಮಾಡ್ತಾಯಿದ್ದೀನಲ್ವೋ ಅದೇ ರೀತಿಯಾಗಿ ಹಿಟ್ಟನ್ನು ಈ ರೀತಿಯಾಗಿ ಕಲ್ಸ್ಕೊಬೇಕಾಗುತ್ತೆ ಒಂದೇ ಸಲ ನೀರು ಹಾಕ್ಬಿಟ್ಟು ನೀವು ಅಳಕೆ ಮಾಡಿಬಿಟ್ರೆ ಅಷ್ಟು ಚೆನ್ನಾಗಿ ಬರಲ್ಲ ಎಣ್ಣೆಯಲ್ಲಿ ನೀವು ಬಿಟ್ಟಾಗ ಅದೆಲ್ಲ ಓಪನ್ ಆಗೋ ಚಾನ್ಸಸ್ ಇರುತ್ತೆ ಹಾಗಾಗಿ ಈ ರೀತಿಯಾಗಿ ಟೈ ಟೈ ಇರುತ್ತೆ చపాతి హిట్కి స్వల్ప గట్టి అయి కల్స్కోడి ఈ రీతి సో ఇది పర్ఫెక్ట్ ఆగి హిట్టు ఈ రీతి బందే ని ఎల్ ఫేల్ ఆగ చాన్సే ఇలా కేవలందదినైదే నిమిషాలుబోదు సో ఈ అర్ధ స్పూన్ అు ఎన హాకం ఈ తర స్ప్రెడ్ మిబిట్టు నోడి ఇక్కడి కై్ ఎల్ అంటోదా తుంబా చన బరు రుచి మాత్ర సూపర్ ఆగితే టీ కాఫీ జూ మా ಈ ಮಳೆ ಬಂದ್ರೆ ಏನಾದರೂ ಕುರುಕುರು ತಿನ್ಬೇಕು ಅಂತ ಅನ್ಸಿದ್ರೆ ಇದನ್ನ ನೀವು ಟೀ ಕಾಫಿ ಸೈಡಲ್ಲಿ ಮಾಡ್ಲಿಕ್ಕಿಡಿ ಅಷ್ಟರಲ್ಲಿ ನೀವು ಸೈಡಲ್ಲಿ ಇದನ್ನ ಕೂಡ ಮಾಡ್ಕೋಬಹುದು ಹಾಲು ಕಾಯಿಸೋದ್ರೊಳಗೆ ಅಥವಾ ಟೀ ಮಾಡೋದ್ರೊಳಗೆ ನೀವು ಈ ರೆಸಿಪಿನ ಮಾಡಿ ತಿನ್ಬೋದು ಮನೆಯಲ್ಲಿ ಆರೋಗ್ಯಕರವಾಗಿ ನೀವು ಮಾಡಿ ತಿನ್ನಿ ಹೊರಗಿಂದ ತಂದು ತಿಂತೀರಾ ಎಣ್ಣೆ ಕೂಡ ಚೆನ್ನಾಗಿರಲ್ಲ ಮತ್ತೆ ಹೈಜಿನಿಕ್ ಇರಲ್ಲ ಹಾಗಾಗಿ ಮನೆಯಲ್ಲಿ ನಾವು ಆರೋಗ್ಯಕರವಾದ ಸ್ನ್ಯಾಕ್ಸ್ ಆಗಲಿ ಏನೇ ಇದ್ರೂ ಮನೆಯಲ್ಲಿ ನಾವು ಮಾಡಿ ತಿನ್ನೋಣ ಏನಂತೀರಾ ಸೊ ಇಲ್ಲಿ ಒಂದು ಕಡಾಯಲ್ಲಿ ನಾನು ಕೊಬ್ಬರಿ ಹಾಕ್ತಾ ಇದ್ದೀನಿ ಕೊಬ್ಬರಿ ಎಣ್ಣೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಹಾಗಾಗಿ ನಾನು ಆದಷ್ಟು ಕೆಲವೊಂದು ಸಲ ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡ್ತೀನಿ ಸೊ ಕೊಬ್ಬರಿ ಎಣ್ಣೆ ಇಟ್ಕೊಂಡು ಈಗ ಅದು ಬಿಸಿ ಆಗ್ತಾ ಇರುತ್ತೆ ಅಷ್ಟರಲ್ಲಿ ಏನಿದು ನಿಪ್ಪಟ್ಟು ಮಾಡಲಿಕ್ಕೆ ನಾವು ಕಲಸಿಟ್ಟಿದೀವಲ್ವ ಇದನ್ನು ನಾನು ಈ ರೀತಿಯಾಗಿ ರೋಲ್ ಮಾಡಿ ಇಟ್ಕೊಳ್ತೀನಿ ರೋಲ್ ಮಾಡಿ ಇಟ್ಕೊಂಬಿಟ್ರೆ ಏನಾಗುತ್ತೆ ಅಂದರೆ ಈಗ ಎಣ್ಣೆ ಬಿಸಿ ಇರುತ್ತೆ ಅದನ್ನು ಬೇಗನೆ ತಟ್ಟುಬಿಟ್ಟು ಕೈಯಿಂದ ಅದನ್ನು ನಾವು ಆ ಎಣ್ಣೆಯಲ್ಲಿ ಬಿಡ್ಬೋದು ಮತ್ತು ಟೈಮ್ ಕೂಡ ಸೇವ್ ಆಗುತ್ತೆ ಮತ್ತು ಎಲ್ಲ ಈಕ್ವಲ್ ಆಗಿ ಫ್ರೈ ಆಗುತ್ತೆ ಹಾಗಾಗಿ ಇದು ಕೂಡ ನಮಗೆ ಸಹಾಯಕಾರಿ ಆಗುತ್ತೆ ಸುಮ್ಮನೆ ಒಂದೊಂದೇ ತೊಗೊಂಡಿದ್ರೆ ಹೆಚ್ಚು ಕಡಿಮೆ ಒಂದು ಹೊಡೆದು ಒಂದು ಚಿಕ್ಕದು ಹಿಟ್ಟು ಜಾಸ್ತಿ ಹೆಚ್ಚು ಕಡಿಮೆ ಆಗುತ್ತೆ ಹಾಗಾಗಿ ಸಮವಾಗಿ ಈಕ್ವಲ್ ಆಗಿ ಎಲ್ಲ ಉಂಡೆಗಳನ್ನು ಮಾಡಿ ಇಟ್ಟರೆ ಎಲ್ಲ ನಿಪ್ಪಟ್ಟು ಸೇಮ್ ಪ್ರಮಾಣದಲ್ಲಿ ನಾವು ಮಾಡ್ಬೋದು ಸೊ ಹಾಗಾಗಿ ನಾನು ಈ ರೀತಿಯಾಗಿ ನೋಡಿ ಎಲ್ಲ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಂಡಿದ್ದೀನಿ ಸೊ ಈ ಎಣ್ಣೆ ಕೂಡ ಬಿಸಿ ಆಗಿದೆ ಈಗ ನಿಮಗೆ ತೋರಿಸ್ತೀನಿ ನಿಪ್ಪಟ್ಟು ಯಾವ ರೀತಿ ತಟ್ಟುಬಿಟ್ಟು ಎಣ್ಣೆಗೆ ಫ್ರೈ ಮಾಡೋದು ಅಂತ ನೋಡಿ ಈ ರೀತಿಯಾಗಿ ನಿಮಗೆ ತೋರಿಸ್ತೀನಿ ಒಂದು ಕೈಯಲ್ಲೇ ತಟ್ಬಿಟ್ಟು ನೀವು ಬಿಡಬೇಕಾಗತ್ತೆ ನೋಡಿ ಈ ರೀತಿಯಾಗಿ ನೋಡಿ ಎಲ್ಲೂ ಕೂಡ ಕೈ ಕೂಡ ಅಂಟ್ತಾ ಇಲ್ಲ ಯಾಕಂದರೆ ಹಿಟ್ಟು ಕರೆಕ್ಟಾಗಿ ನಾವು ಕಲಸಿರೋದ್ರಿಂದ ನೋಡಿ ಈ ರೀತಿಯಾಗಿ ಸ್ವಲ್ಪ ದಪ್ಪನೇ ಇರಬೇಕು ಕಲಸಿಬಿಟ್ಟು ಈ ರೀತಿಯಾಗಿ ಎಣ್ಣೆಯಲ್ಲೇ ಲೋ ಮೀಡಿಯಂ ಫ್ಲೇಮಲ್ಲೇ ನಾವು ಬಿಡಬೇಕಾಗತ್ತೆ ಹೇಳಿದ್ನಲ್ವ ಆ ಉಂಡೆ ಎಲ್ಲ ಮಾಡಿಟ್ಕೊಂಡ್ರೆ ಈ ರೀತಿ ತಟ್ಬಿಟ್ಟು ಬೇಬೇಗ ಎಲ್ಲಾನು ನಿಪ್ಪಟ್ಟು ಈಕ್ವಲ್ ಆಗಿ ಅದು ಫ್ರೈ ಆಗುತ್ತೆ ಅಂತ ಹಾಗಾಗಿ ಈ ಟಿಪ್ಸ್ ಕೂಡ ನೀವು ಫಾಲೋ ಮಾಡಿ ಇದು ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ಈ ರೀತಿ ಮಾಡಿ ನೀವು ತಿಂಗಳ ಮಟ್ಟಲೆ ಸ್ಟೋರ್ ಮಾಡಿ ನೀವು ಏರ್ ಏಟೆಟ್ಟು ಬಾಕ್ಸಲ್ಲಿ ಹಾಕಿಟ್ಬಿಡಿ ತಿಂಗಳ ಮಟ್ಟಲೆ ನೀವು ಇದನ್ನು ಯೂಸ್ ಮಾಡ್ಬೋದು ಮಕ್ಕಳು ಸ್ಕೂಲಿಂದ ಬಂದಾಗ ಅಥವಾ ಮಕ್ಕಳಿಗೆ ಸ್ನ್ಯಾಕ್ಸ್ ಡಬ್ಬಿಗೆ ಮತ್ತು ಹಸ್ಬೆಂಡ್ ಅಥವಾ ಮನೇಲಿ ಯಾರೇ ಗೆಸ್ಟ್ ಮನೇಲಿ ಬರಲಿ ಅವ್ರಿಗೆ ರೀತಿ ಟೀ ಕಾಫಿ ಜೊತೆ ಕೊಟ್ಬಿಟ್ರೆ ಅವರಿಗೆ ಒಂಥರ ಸ್ನ್ಯಾಕ್ಸ್ ಅದು ಬಾಯಿ ಚಪ್ಪರಿಸಿ ತಿನ್ನುವಂಥ ಸ್ನ್ಯಾಕ್ಸ್ ಕ್ರೂಮ್ ಕ್ರೂಮ್ ಜೊತೆ ಆರೋಗ್ಯಕರವಾದ ಈ ಸ್ನಾಕ್ಸ್ ಕರಿಬೇವ ಸೊಪ್ಪಿನ ಈ ನಿಪ್ಪಟ್ಟು ವಾವ್ ರುಚಿ ನೀವು ಮಾಡಿ ತಿಂದಮೇಲೆ ಗೊತ್ತಾಗುತ್ತೆ ಈ ರೀತಿ ಹೆಲ್ದಿಯಾದ ಸ್ನ್ಯಾಕ್ಸ್ ನಾವು ಅವಾಗ ಅವಾಗ ಮಾಡಿ ಮಕ್ಕಳಿಗೆ ಎಲ್ರಿಗೂ ಕೊಟ್ಟರೆ ಅವ್ರಿಗೂ ಆಗುತ್ತೆ ನಮಗೂ ಕೂಡ ಖುಷಿ ಆಗುತ್ತೆ ಅಲ್ವಾ ಸೊ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಸೊ ನೋಡಿ ಎಲ್ಲ ನಿಪ್ಪಟ್ಟು ನಾನು ಮಾಡಿ ಈಗ ಸೈಡಲ್ಲಿ ಇಟ್ಕೊಂಡಿದ್ದೀನಿ ತೋರಿಸ್ತೀನಿ ನಿಮಗೆ ನನಗಂತೂ ತುಂಬಾ ಇಷ್ಟ ಇತ್ತು ಮತ್ತು ನನಗೆ ಮಾಡಲಿಕ್ಕೆ ಕೂಡ ಖುಷಿಯಾಯಿತು ಯಾಕಂದರೆ ಬೇಗನೆ ಆಗುತ್ತೆ ಹತ್ತರಿಂದ ಹದಿನೈದೇ ನಿಮಿಷದಲ್ಲಿ ಆಗುವಂಥ ಒಂದು ರೆಸಿಪಿ ಹಾಗಾಗಿ ನೀವು ಬೇಕರಿಯಿಂದ ತಂದು ನೀವು ತಿನ್ನೋದಕ್ಕಿಂತ ಮನೆಯಲ್ಲೇ ಈ ರೀತಿಯಾಗಿ ಆರೋಗ್ಯಕರವಾಗಿ ಈ ರೀತಿ ರೆಸಿಪಿನ ಮಾಡಿ ತಿನ್ನಿ ಅಂತ ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ నోడ్తాయిల్వ ఎస్టూ క్రుమ్ క్రుమ్ క్రిస్పీ అయితే తిండు గట్ల ఇట్టు కూడా హాళగల్ల మొత్తం ఇన్నొన్న రెసిపి జీ థ్యాంక్ యూ ఫార్ వాచింగ్ బాయ్